ಈ ಥರ ಸೀಳ್ ಕೊಟ್ಟಿದ್ದೀನಿ ಸರ್, ಹತ್ರ ಬನ್ನಿ. ಈ ಥರ ಸೀಳ್ ಕೊಟ್ಟಿದ್ದೀನಿ.
ಓಕೆ. ಹ್ಞೂ
ಇದು ಕೊಟ್ಟು ಸರ್ ಇದಕ್ಕೆ ನಾವು ಈ ಥರ
ಮಾಡಿದ್ದೀರಾ?
ನಾವು ಮಾಡಿರೋ ಗಿಡ ಇದೆ.
ಹಾಂ.
ಇವಾಗ ನಿಮಗೆ ಅದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ಸರ್ ನಿಮಗೆ. ಇಲ್ಲಿ ಹತ್ರ ನೋಡಿ ಸರ್ ಇವಾಗ.
ಓ, ಈಗ ಸೂಪರ್ ಸರ್, ಕಟ್ ಮಾಡಿ. ಇದು ಆಲ್ರೆಡಿ ಅರವತ್ತು ದಿನ ಆಗಿದೆ.
ಹಾಂ ಸರ್, ಇವಾಗ ಒಂದು ಗಿಡ ಆಗಿದೆ ನಮಗಿಲ್ಲಿ
ಓ ಸೂಪರ್ ಸರ್. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾವು ಹರೀಶ್ ಸರ್ ಅವರ ನರ್ಸರಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಬೆಳ್ಳಾವಿಯಲ್ಲಿದೆ, ಇದು ತುಮಕೂರ ಹತ್ರ ಬರುತ್ತೆ. ಸೊ ನೀವು ಆಲ್ರೆಡಿ ಈಗ ಕಳೆದ ಮೂರು ವಿಡಿಯೋದಲ್ಲಿ ನೋಡಿದ್ರಿ ಹೇಗೆ Airlayer ಮಾಡಿದ್ದು, ಹೇಗೆ ನಾವು ಕಣ್ಕಸಿ ಮಾಡಿದ್ದು ಮತ್ತು ಹೇಗೆ ನಾವು ವಿ ಗ್ರಾಫ್ಟ್ ಮಾಡಿದ್ದು ಅಂತ. ಈಗ ಅದೇ ಥರ ಇನ್ನೊಂದು ಅಪ್ರೋಚ್ ಗ್ರಾಫ್ಟ್ ಅಂತ ಮಾಡ್ತಾರೆ. ಅಂದರೆ ಆ ವಿ ಗ್ರಾಫ್ಟ್ನ ನಾವು ಈ ಥರ ಕಟ್ ಮಾಡಿ ಮಧ್ಯೆ ಗಿಡ ಇಟ್ಟು ಅದಕ್ಕೆ ತುಂಬ ಹಸ್ರಾಗಿದ್ದರೆ ಮಾತ್ರ ಆ V grafting ವರ್ಕ್ ಆಗುತ್ತೆ. ಯಾವುದೋ ನಿಮ್ಗೆ ಹಸ್ರಾಗಿಲ್ಲ ಗಿಡಗಳು, ಸೊ ಆ ಬೇರುಗಳು ಆ ಏನು ಆ ಚಿಕ್ಕದಾದಂಥ ಒಂದು ಕಾಂಡಗಳನ್ನ ತಗೊಂಡು ನೀವು ಹೇಗೆ ಅಪ್ರೋಚ್ grafting ಮಾಡೋದು ಅಂತ ಈಗ ಹರೀಶ್ ಸರ್ ನಮ್ಮೆಲ್ಲರಿಗೂ ತೋರಿಸ್ತಾರೆ. ಬನ್ನಿ ನೋಡೋಣ ಯಾವ ಥರ ಅಪ್ರೋಚ್ ಗ್ರಾಫ್ಟ್ ಮಾಡೋದು ಅಂತ.
ಸರ್. ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ಗ್ರಾಮ ಬಂದು ರಂಗನಪಾಳ್ಯ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಇವಾಗ ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಸರ್ ಇದು ಅಪ್ರೋಚ್ grafting ಅಂತ ಹೇಳ್ಬಿಟ್ಟು, ಅಂದರೆ ಸೇತುಬಂಧ ಕಸಿ ಅಂತ ಸರ್ ಕನ್ನಡದಲ್ಲಿ.
ಹಾಂ ಸರ್, ಸೇತುಬಂಧ ಕಸಿ.
ಹಾಂ,
ಸಖತ್ ಸರ್, ಎಷ್ಟೊಂದು ಕನ್ನಡ ಪದಗಳು ತಿಳ್ಕೊತಾ ಇದ್ದೀನಿ ಸರ್ ಇವತ್ತು.
ಏನು ಅಂತಂದರೆ ಸರ್ ಇವಾಗ ಈ ಥರ ಜೋ ಜೋಡಿಸೋದಷ್ಟೇ ಸರ್. ಇದು ಒಬ್ರಿಗೊಬ್ರು ಕೂಡಿಸ್ದಂಗೆ ಸರ್, ಇದು ಸ್ನೇಹಿತರು ಕೂಡ್ಕೊಂಡಂಗೆ ಇದು.
ಹಾಂ ಹಾಂ ಓಕೆ, ಸೇತು ಬಂದು ಕಸಿ ಅಂತ.
ಅದರಿಂದ ಸೇತುಬಂಧ ಕಸಿ ಅಂತ. ಹಾಂ ಸರ್, ಇವಾಗ ನಾವೇನು ಸ್ಟಾರ್ ಫ್ರೂಟಲ್ಲಿ ಮಾಡ್ತಾಯಿದ್ದೀವಿ ಸರ್ ಇವಾಗ.
ಓ ಸೂಪರ್ ಸರ್. ಇದು ಸ್ಟಾರ್ ಫ್ರೂಟ್ ಗಿಡ.
ಹಾಂ,
ಹಾಂ. ಹ್ಞೂ
ಅದು ಕೇರಂ ಬೋಲ ಅಂತಲೂ ಕರೀತಾರೆ ಸರ್.
ಹ್ಞೂ
ಇವಾಗ ನಾನು ನಿಮಗೆ ಇಲ್ಲಿ ತೋರಿಸ್ಬೋ ತೋರಿಸ್ತಾ ಇರ್ಬೋದು ನೋಡಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು
ಓಕೆ.
ಇದು ಕಟ್ ಮಾಡ್ಕೊಂಡು ಸರ್ ಎರಡು ಕಡೆದು ನಾವು ಅದರಲ್ಲೆಲ್ಲ ಏನು ಮಾಡಿದ್ವಿ ಅಂದರೆ ವಿ ಶೇಪ್ ಮಾಡಿದ್ವಿ.
ಹ್ಞೂ
ಇದರಲ್ಲಿ ಉಲ್ಟಾ ವಿ ಶೇಪ್ ಮಾಡ್ತಾಯಿದ್ದೀವಿ ನೋಡಿ ಸರ್.
ಮಾಡಿದ್ದು ಹೌದು.
ಇದು ಹಾಂ, ಇದು ಕೆಳಗಡೆಯಿಂದ ಮ್ಯಾಗಡಿಕೆ ಉಲ್ಟಾ ಇದು ಮಾಡ್ತಾಯಿದ್ದೀವಿ ಸರ್.
ಓ, ಉಲ್ಟಾ ಕೆಳಗಿಂದ ಮೇಲಕ್ಕೆ ಪೂರ್ತಿ. ಹಾಂ.
ಇದಷ್ಟೇ. ಇದು ಚೂಪಾಗಿರ್ಬೇಕು ಸರ್ ಇದು.
ಓ ಓ ಅದು ನಾವು ಮೇಲಿಂದ ಕೆಳಗಡೆ ಮಾಡ್ತಿದ್ದೋ, ಇದು ಕೆಳಗಿಂದ ಮೇಲಕ್ಕೆ.
ಹಾಂ, ಮ್ಯಾಗಡೆಗೆ
ಅಂದರೆ ನಾವೇನು ಗಿಡ ಕೆಳಗಡೆ ಇದೆ ಬೀಜದ ಗಿಡ, ಅದನ್ನು ವಿ ಥರ ಮಾಡ್ಕೊತೀವಿ.
ಸರ್. ಇದನ್ನೆಲ್ಲ ಮುಂಚೆ ಜಾಸ್ತಿ ಪ್ರಚಲಿತವಾಗಿದ್ದಿದ್ದು ಇದೆ ಸರ್ grafting.
ಹ್ಞೂ. ಓ, ಫಸ್ಟ್ ಇದ್ದಿದೆ.
ಮುಂಚೆ ಮುಂಚೆ ವಿ ಗ್ರಾಫ್ಟು ಇದನ್ನು ಬಿಟ್ಟರೆ ಯಾವುದು ಮಾಡ್ತಾ ಇರಲಿಲ್ಲ ಸರ್ ಅದು.
ಹ್ಞೂ. ಹಾಂ ಹಾಂ.
ಸೊ ಈಗಲೇ Airlayer ಇವೆಲ್ಲ ಬಂದಿದೆ.
ಮಾವು, ಹಲಸು, ನೇರಳೆ, ಹುಣಸೆ ಇರ್ಬೋದು, ಇನ್ನಿತರೆ ಬೇರೆ ಗಿಡಗಳಿಗೆಲ್ಲ ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದು ಪ್ರಚಲಿತದಲ್ಲಿಂದ ಇದಾಗಿ ಇವಾಗ ಎಲ್ಲ ಥರದ್ದು ಇವಾಗ ಕಡ್ಡಿಗಳು ಉಳಿಸ್ಲಿಕ್ಕೋಸ್ಕರ bud grafting, V grafting ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್.
ಹ್ಞೂ
ಅದೇ ಥರ ಇವಾಗ ಹಾಂ ಇವಾಗ ಸೈಯನ್ನು ಅವಶ್ಯಕತೆ ಜಾಸ್ತಿ ಇದೆ ಸರ್, ಎಲ್ಲೂ ಸಿಗಲ್ಲ.
ಓಕೆ, ಕಡ್ಡಿಗಳು ಉಳಿಸ್ಕೊಳಕ್ಕೆ ಸಿಗ್ಗಲ್ಲ. ಹೌದು.
ಅದರಿಂದ ಗಿಡಗಳು ಬೇಡಿಕೆ ಹೆಚ್ಚಾದಾಗ ಈ ಥರ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಇವಾಗ ಅದೇ ರೀತಿ ನಾನು ಇಲ್ಲಿ ಸೀಳ್ತಾ ಇದ್ದೀನಿ ಸರ್.
ಹ್ಞೂ
ಇದು ಏನಂದರೆ ಇದು ಇದು ಒಂದೇ ಇದರಲ್ಲಿ ಇರಬೇಕು ಸರ್, ಇದು ಒಂದೇ ಸೈಜಲ್ಲಿರಬೇಕು.
ಹ್ಞೂ ಒಂದೇ ಸೈಜು. ಹೌದು
ಇದು ಪಾಟಲ್ಲಿ ಬೆಳೆಸ್ಕೊಂಡಿರೋಂಥ ಗಿಡ ಆಗಬೇಕು ಸರ್. ಇದು ಬೆಳೆಸ್ಕೊಂಡಾದ್ಮೇಲೆ ಇದನ್ನು ನೋಡಿ ಸರ್, ಇವಾಗ ಈ ಥರ ಸೀಳ್ ಕೊಡಬೇಕು ಸರ್.
ಹೌದು.
ಇದು ಈ ಥರ ಸೀಳ್ ಕೊಟ್ಟಿದ್ದೀನಿ ಸರ್, ಹತ್ರ ಬನ್ನಿ. ಈ ಥರ ಸೀಳ್ ಕೊಟ್ಟಿದ್ದೀನಿ.
ಓಕೆ. ಹ್ಞೂ
ಇದು ಕೊಟ್ಟು ಸರ್ ಇದಕ್ಕೆ ನಾವು ಈ ಥರ
ಜೋಡಣೆ ಮಾಡ್ತೀರಾ?
ಈ ಥರ ಜೋಡಣೆ ಮಾಡಬೇಕು ಸರ್. ಇವಾಗ ಕಾಣಿಸ್ತಿದೆ ಸರ್ ಇಲ್ಲಿ.
ಹಾಂ ಹಾಂ ಸರ್, ಕಾಣಿಸ್ತಾ ಇದೆ.
ಆಮೇಲೆ ಟೇಪ್ನ ಸಹಾಯದಿಂದ ಸರ್ ಇನ್ನೊಂದು ಟೇಪ್ ತಳ್ತೀನಿ ಇದಕ್ಕೆ.
ಹಾಂ, ತಗೊಳ್ಳಿ ಸರ್.
ಯಾಕೆ ಅಂತಂದರೆ ಬಿಗಿ ಬರಲ್ಲ ಸರ್, ಇದು ಕಟ್ಟಿದಾಗ ಅಲ್ಗಾಡ್ದಾಗ ಇದಾಗುತ್ತೆ.
ಹಾಂ. ಹ್ಞೂ ಹ್ಞೂ
ಅದರಿಂದ ಬಿಗಿಯಾಗಿ ಕಟ್ಟಬೇಕು ಸರ್ ಇದು. ಆಮೇಲೆ ಇಲ್ಲಿ ಸೆಂಟ್ರಲ್ಲಿ ಈ ಥರ ಕೊಟ್ಟು ತಿರ್ಗಾ ಈ ಥರ ಕೊಟ್ಟು
ಹ್ಞೂ ಹ್ಞೂ
ಹಿಂಗೆ ಬಿಗಿಯಾಗಿ ಬಿಗಿಬೇಕು ಸರ್ ಇದು. ಇದು ಮಾಮೂಲಿ ನಾವು ಈ ಥರ ಗಂಟು ಹಾಕಿದ್ವಿ,
ಹ್ಞೂ
ಆ ಥರ ಗಂಟು ಹಾಕಿದ್ರೆ ಇದರಿಂದ ನಮಗೊಂದು ಗಿಡ ಉತ್ಪತ್ತಿ ಆಗುತ್ತೆ ಸರ್ ಇವಾಗ.
ಹ್ಞೂ ಓಕೆ, ಈಗ ಅದನ್ನು ಯಾವಾಗ ಕಟ್ ಮಾಡ್ತೀರಾ ನೀವು?
ಸರ್ ಇದೊಂದು ಅರವತ್ತು ಎಪ್ಪತ್ತು ದಿನ ಕಳಿಬೇಕು ಸರ್. ಇದು ಹಿಂಗೆ ಬಿಡಬೇಕು ಸರ್.
ಹಿಂಗೆ ಬಿಡ್ತೀರಾ ಅರವತ್ತರಿಂದ ಎಪ್ಪತ್ತು ದಿನ ಎರಡಕ್ಕೂ?
ಇದಕ್ಕೆ ನೀರು ಕೊಡ್ತಾ ಇರ್ಬೇಕು ಇದಕ್ಕೆಲ್ಲ. ಇವಾಗ ಇವಾಗ ನೋಡ್ತಿರ್ಬೋದು ಸರ್, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ನೋಡಿ ಸರ್, ಇಲ್ಲಿ
ಹೌದು. ಓ, ಒಂದು ನಿಮಿಷ ಸರ್, ಅಲ್ಲಿ ಆಲ್ರೆಡಿ ಮಾಡಿದ್ದೀರಾ?
ನಾವು ಮಾಡಿರೋ ಗಿಡ ಇದೆ.
ಹಾಂ.
ಇವಾಗ ನಿಮಗೆ ಅದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ಸರ್ ನಿಮಗೆ. ಇಲ್ಲಿ ಹತ್ರ ನೋಡಿ ಸರ್ ಇವಾಗ.
ಓ, ಈಗ ಸೂಪರ್ ಸರ್, ಕಟ್ ಮಾಡಿ. ಇದು ಆಲ್ರೆಡಿ ಅರವತ್ತು ದಿನ ಆಗಿದೆ.
ಹಾಂ ಸರ್, ಇವಾಗ ಒಂದು ಗಿಡ ಆಗಿದೆ ನಮಗಿಲ್ಲಿ.
ಓ ಸೂಪರ್ ಸರ್.
So ಇಲ್ಲಿ ಇನ್ನೊಂದು ಗಿಡ ಆಯಿತು ಮೇಲೆ.
ಹಾಂ, ಗಿಡ ಆಯಿತು ಸರ್. ಈ ಸ್ಟಾರ್ ಫ್ರೂಟಲ್ಲಿ ಹುಳಿ ವೆರೈಟಿನೂ ಬರುತ್ತೆ, ಸ್ವೀಟು ಬರುತ್ತೆ.
ಹೌದು.
ಇದು ಸ್ವೀಟ್ ವೆರೈಟಿ ಆದ್ದರಿಂದ ಜನಗಳು ಜಾಸ್ತಿ ಕೇಳ್ತಿರ್ತಾರೆ ಸರ್ ಇದು.
ಹ್ಞೂ ಹ್ಞೂ
ಆಮೇಲೆ ಬ್ಯಾಗ್ ಇದೆಯಲ್ಲ ಸರ್, ಚಿಕ್ಕ ಬ್ಯಾಗ್ ಇರೋದನ್ನ ಈ ಥರ ದೊಡ್ಡ ಬ್ಯಾಗ್ ಮಾಡಿಬಿಟ್ಟು ನಾವು ಗಿಡಗಳು ಕೊಡೋದು ಇದು.
ಕೊಡೋದು ಚಿಕ್ಕ ಬ್ಯಾಗಲ್ಲಿ ಕೊಡಲ್ಲ,
ಕೊಡಲ್ಲ ಸರ್, ಅದು ಬೆಳವಣಿಗೆ ಆಗಲ್ಲ ಅದರಿಂದ
ಆಗಲ್ಲ. ಹೌದು. ಹ್ಞೂ ಹ್ಞೂ
ಸರ್. ಇದು ಮಾವು, ಹಲಸು, ನೇರಳೆ ಈ ಥರ ಯಾವ ಗಿಡಕ್ಕೆ ಬೇಕಾದ್ರೂ ಮಾಡ್ಕೋಬೋದು ನಾವು, ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು.
ಹಾಂ, ಯಾವುದಕ್ಕೆ ಬೇಕಾದ್ರೂ ಮಾಡ್ಬೋದು. ಓಕೆ,
ಅಂದರೆ ಚಿಕ್ಕ ಗಿಡಗಳಿದ್ದಾಗ ನಾವು ಈ ಥರ ಬಗ್ಗಿಸ್ಕೊಂಡು ಈ ಥರ ಇದು ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಇದು.
ಮಾಡ್ಬೋದು. ಓಕೆ, ದೊಡ್ಡ ದೊಡ್ಡದಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ.
ಹ್ಞೂ, ಇವಾಗೆಲ್ಲ ದೊಡ್ಡ ಗಿಡ ಬೇಕು ಅಂತ ಕೇಳ್ತಾರೆ ಸರ್, ಅದರಿಂದ ಏನು ನರ್ಸರಿಗಳಲ್ಲಿ ದೊಡ್ಡ ಗಿಡಕ್ಕೆ ಕಟ್ಬಿಡ್ತಾರೆ.
ಕೇಳ್ತಾರೆ,
ಹಾಂ, ನಿಮ್ಗೆ ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಕೊಡ್ಬೋದು ಬೇಕಾದ್ರೆ.
ಕಟ್ಬಿಡ್ತಾರೆ.
ಅಷ್ಟೇ ಸರ್ ಟ್ರಿಕ್ಸ್, ಇನ್ನೇನಿಲ್ಲ ಅದರಲ್ಲಿ ನರ್ಸರಿನಲ್ಲಿ.
ಇಲ್ಲ, ಹೌದು ಸರ್. ತುಂಬಾ thanks sir, ಇದ್ರ ಬಗ್ಗೆ ಪೂರ್ತಿಯಾದಂಥ ಇನ್ಫಾರ್ಮೇಷನ್ ತಿಳಿಸಿದ್ದಕ್ಕೆ.
Okay sir.
Thank you sir.